ಸ್ನೇಹಿತರೆ ನಮಸ್ಕಾರ. ಕಲಿಯುಗದ ಅಂತ್ಯವು ಸತ್ಯಯುಗದ ಪ್ರಾರಂಭಕ್ಕೆ ಹೇಗೆ ಆಗ್ತಾ ಇದೆಯಾ ಅಂತ ಒಂದು ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಉಳ್ಳವರು, ಬಲಶಾಲಿಗಳು, ಪ್ರಭಾವಿಗಳು, ಅಧಿಕಾರಿಗಳು ಮಾಡುವ ಕೆಲಸ ಕಾರ್ಯಗಳಿಂದ ಮುಗ್ಧ ಜನರು, ಬಡವರು, ಮುಗ್ಧ ಪ್ರಾಣಿಗಳು ಬಲಿಯಾಗ್ತಾ ಇರೋದಂತೂ ಅತ್ಯಂತ ಬೇಸರದ ಸಂಗತಿ ಸ್ನೇಹಿತರೆ. ಇಲ್ಲಿ ಅರ್ಜುನ ಆನೆಯ ದುರ್ಮರಣಕ್ಕೆ ಕಾರಣರಾದವರು ಕೂಡ ಇವರೇ ಸ್ನೇಹಿತರೆ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಹೌದು, ಕಾಡಾನೆಗಳು ನಾಡಿಗೆ ಬರುವುದು ರೈತರ, ಕೃಷಿಕರ ತೋಟಗಳು, ಹೊಲಗದ್ದೆಗಳನ್ನ ಹಾಳು ಮಾಡ್ತಾ ಇರುವುದಂತೂ ಸತ್ಯ. ಆದರೆ ಇಂತಹ ಕಾಡಾನೆಗಳನ್ನ ಓಡಿಸಲು ಸಾಕಿದ ಅರ್ಜುನನಂತಹ ಆನೆಗಳನ್ನೇ ಬಳಸಿಕೊಂಡು ಈ ಅಧಿಕಾರಿಗಳು ಕೆಲಸ ಕಾರ್ಯಗಳನ್ನ ಮಾಡಬೇಕಾ? ಇವತ್ತಿನ ಕಾಲಘಟ್ಟದಲ್ಲಿ ಬೇರೆ ಕಡೆ ಬೇರೆ ದೇಶಗಳಲ್ಲಿ ಇಂತಹ ಕಾಡಾನೆಗಳನ್ನ ಓಡಿಸಲು ಅರವಳಿಕೆ ಮದ್ದುಗಳನ್ನ ನೀಡಲು ಹೆಲಿಕಾಪ್ಟರ್ ಇಂತಹ ಸವಲತ್ತುಗಳನ್ನ ಬಳಸಿಕೊಂಡು ಕೆಲಸ ಕಾರ್ಯಗಳನ್ನ ಅಧಿಕಾರಿಗಳು ಮಾಡ್ತಾರೆ ಸ್ನೇಹಿತರೆ. ಆದರೆ ಕಾಡಿನ ಮಧ್ಯದಲ್ಲಿ ಅಕಸ್ಮಾತ್ ಹೆಲಿಕಾಪ್ಟರ್ ಬಳಸಲಾಗದಿದ್ದರೂ ಕೂಡ ಬೇರೆ ಬೇರೆ ವ್ಯವಸ್ಥೆಗಳನ್ನ ಇವತ್ತು ಮಾಡಿಕೊಳ್ಳಬಹುದು. ಆದರೆ ನಮ್ಮ ಈ ಅಧಿಕಾರಿಗಳು ಕಡಿಮೆ ಖರ್ಚಿನಲ್ಲಿ ಆಗ್ತದಾ ಅಂತವೋ ಏನು ಅಂತ ಗೊತ್ತಿಲ್ಲ. ಬಡ ಮಾವುತರು ಸಾಕಿ ಬೆಳೆಸಿದಂತಹ ಮುಗ್ಧ ಆನೆಗಳನ್ನ ತಂದು ಕಾಡಾನೆಗಳ ಜೊತೆ ಯುದ್ಧವನ್ನೇ ಮಾಡಿಸಿ ಕಾಡಾನೆಗಳನ್ನ ಓಡಿಸುವಂತಹ ಕಾರ್ಯದಲ್ಲಿ ನಮ್ಮ ಈ ಫಾರೆಸ್ಟ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದು ಬೇಸರದ ಸಂಗತಿ ಸ್ನೇಹಿತರೆ. ಯಾಕಂದ್ರೆ ಅರ್ಜುನ ಅಂತ ಹೆಸರು ಹೇಳಿದಾಗ ಇವತ್ತು ನಮಗೆ ನೆನಪಾಗುವುದೇ ಮೈಸೂರು ಅಂಬಾರಿಯನ್ನ ಹೊತ್ತೊಯ್ಯುತ್ತಿದ್ದ ಆ ಬಲಾಢ್ಯ ಆನೆ. ಇನ್ನು ಕನ್ನಡವನ್ನು ಅರ್ಥ ಮಾಡಿಕೊಳ್ಳಬಲ್ಲ ಏಕೈಕ ಆನೆ ಅದು ನಮ್ಮ ಅರ್ಜುನ ಆನೆಯಾಗಿತ್ತು. ಹೌದು ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಂಟು ವರ್ಷ ಅಂಬಾರಿಯನ್ನ ಹೊತ್ತೊಯ್ದ ಆನೆಯನ್ನ ಬದುಕಿಸಿಕೊಳ್ಳಲಾಗಲಿಲ್ಲ ಅಂದ್ರೆ ನಮಗೆಲ್ಲರಿಗೂ ಅತೀವ ದುಃಖದ ಸಂಗತಿಯೇ ಹೌದು. ಒಂದು ಸಾವು ಸಾಮಾನ್ಯವಾಗಿ ಬರುವುದೆಂದರೆ ಅದನ್ನ ಜೀರ್ಣಿಸಿಕೊಳ್ಳಬಹುದೇನೋ, ಆದರೆ ಇಲ್ಲಿ ಅರಣ್ಯ ಅಧಿಕಾರಿಗಳು ಕಾಡಾನೆಗೆ ಹೊಡೆಯಬೇಕಿದ್ದ ಗುಂಡನ್ನ ಮಿಸ್ ಆಗಿ ಅರ್ಜುನನಿಗೆ ಅರವಳಿಕೆ ಮದ್ದು ಅಥವಾ ಗುಂಡು ಹೊಡೆದದ್ದು ಒಂದಾದರೆ, ಅದೇ ಸಂದರ್ಭದಲ್ಲಿ ಅರ್ಜುನ ತನ್ನೆಲ್ಲ ಶಕ್ತಿಯನ್ನ ಕಳೆದದ್ದನ್ನ ಗಮನಿಸಿ ಅರ್ಜುನನ ರಕ್ಷಣೆಗೆ ನಿಲ್ಲದಿರುವುದು ತುಂಬಾ ಬೇಸರದ ವಿಷಯ. ಅಷ್ಟೊತ್ತು ಕಾಡಾನೆ ಮತ್ತು ಅರ್ಜುನನ ನಡುವೆ ನಡೆದ ಕಾಳಗವನ್ನ ಗಮನಿಸಿ ಕಾಡಾನೆಗೆ ಯಾಕೆ ಗುಂಡು ಹಾರಿಸಿ ಆನೆಗಳ ನಡುವೆ ಯುದ್ಧವಾಗದಂತೆ ಅರಣ್ಯಾಧಿಕಾರಿಗಳಿಗೆ ಮಾಡಬಹುದಿತ್ತೇನೋ. ಅಷ್ಟೊಂದು ಬಲಶಾಲಿಯಾಗಿದ್ದ ಅರ್ಜುನನಿಗೆ ಅರಣ್ಯಾಧಿಕಾರಿಗಳು ಫೈರ್ ಮಾಡಿದ ಗುಂಡಿನಿಂದ ತನ್ನೆಲ್ಲ ಶಕ್ತಿಯನ್ನ ಕಳೆದುಕೊಂಡಿದ್ದ ಸಂದರ್ಭದಲ್ಲಿ ಕಾಡಾನೆಗೂ ಸಹ ಅದೇ ಗುಂಡನ್ನ ಫೈರ್ ಮಾಡಿದ್ದರೆ ಆನೆಗಳ ನಡುವೆ ಕಾದಾಟ ಜಾಸ್ತಿ ಆಗ್ತಾ ಇರ್ಲಿಲ್ವೇನೋ, ಅರ್ಜುನನ ಪ್ರಾಣ ಉಳಿಸಬಹುದಿತ್ತೇನೋ. ಸ್ನೇಹಿತರೆ, ಇತ್ತೀಚೆಗೆ ಕಾರ್ಕಳದಲ್ಲಿಯೂ ಒಂದು ವೇದಿಕೆಯಲ್ಲಿ ಭಜನೆ ನಡೀತಾ ಇರುವಾಗ ಪಕ್ಕದಲ್ಲಿಯೇ ಕಟ್ಟಿಹಾಕಿದ್ದ ಒಂದು ಹಸು ಆ ಭಜನೆಯನ್ನ ಕೇಳಿ ಒಂದು ಗಂಟೆಗಳ ಕಾಲ ಹೆಜ್ಜೆ ಹಾಕ್ತಾ ಇತ್ತು. ಅದನ್ನು ನೋಡಿದಾಗ ನಾವೆಲ್ಲರೂ ಗಮನಿಸಬೇಕು, ತಾಯಿ ಬಿಟ್ಟರೆ ನಮಗೆ ದನದ ಹಾಲೇ ಅಮೃತ. ಆದರೆ ಅಂತಹ ಗೋವನ್ನು ನಮ್ಮನ್ನಾಳುವವರು ಯಾವ ರೀತಿಯಲ್ಲಿ ಬೇಕಾದರೂ ರಕ್ಷಣೆ ಮಾಡಬಹುದು. ಆದರೆ ಹಾಲು ಕೊಡುವ ಹಸುವನ್ನೇ ಕತ್ತರಿಸುತ್ತಾರೆ. ಬೆಳಿಗ್ಗೆ ಬೇಗನೆ ಏಳಿಸುವ ಕೋಳಿಗಳಿಗೆ ಮಸಾಲೆ ಹಾಕ್ತಾರೆ. ನಿಯತ್ತಾಗಿ ಇದ್ದವರೆಲ್ಲ ಜೀವನ ಪೂರ್ತಿ ಕಷ್ಟಪಡುವ ರೀತಿ ಆಯಿತು ಸ್ನೇಹಿತರೆ. ಇಲ್ಲಿ ಅರ್ಜುನನನ್ನು ಅರಣ್ಯ ಅಧಿಕಾರಿಗಳು ನಂಬಿದ್ದರೋ ಇಲ್ಲವೋ, ಆದರೆ ಅಷ್ಟು ವರ್ಷಗಳ ಕಾಲ ಮನುಷ್ಯರ ಒಡನಾಟ ಇದ್ದ ಅರ್ಜುನ ಇವರನ್ನ ನಂಬಿದ್ದ. ಯಾವುದೇ ಕಾರಣಕ್ಕೂ ನನ್ನನ್ನು ಸಾಯಲು ಇವರು ಬಿಡಲಾರರು. ಹಾಗೆಯೇ ನಾನು ಇವರು ಒಪ್ಪಿಸಿದ ಕೆಲಸವನ್ನ ನಿಭಾಯಿಸಲೇಬೇಕು ಅನ್ನೋ ಅಂಧ ನಂಬಿಕೆಯಿಂದಲೇ ಆತ ಕೊನೆವರೆಗೂ ಹೋರಾಡಿದ್ದಾನೆ. ಇದು ಊಹೆ ಅಲ್ಲ. ಪ್ರಾಣಿಗಳ ಬಗ್ಗೆ ಸ್ವಲ್ಪ ಆಳಕ್ಕೆ ಇಳಿದು ಅಭ್ಯಸಿಸಿದರೆ ಅರ್ಥ ಆಗುತ್ತೆ. ಆದರೆ ದುರಂತ ಅಂದರೆ ಅರ್ಜುನನ ನಂಬಿಕೆ ಉಳಿಸಿಕೊಳ್ಳುವ ಅರ್ಹತೆ ಇಲ್ಲದವರನ್ನ ಆತ ನಂಬಿದ್ದ ಅಷ್ಟೇ. ಕೊನೆ ಉಸಿರು ಚೆಲ್ಲುವಾಗ ನಾನು ಅರವತ್ತು ವರ್ಷ ಇವರನ್ನ ನಂಬಿದ್ದು ಸುಳ್ಳೇ, ನನ್ನನ್ನ ಕೇವಲ ಒಂದು ಪ್ರಾಣಿಯಾಗಿಯೇ ಬಳಸಿಕೊಂಡರ ಅನ್ನೋ ನಿಟ್ಟುಸಿರು ಬಂದಿರಬಹುದು. ಪ್ರಾಣಿಗಳಿಗೂ ಬೆಟ್ಟದಷ್ಟು ಭಾವನೆಗಳು ಇವೆ. ಸ್ನೇಹಿತರೆ, ನೀವೇನ್ ಹೇಳ್ತೀರಾ? ಕಳೆದು ಹೋದ ಸಾವು ಮತ್ತೆ ಬರಲ್ಲ, ಆದರೆ ನಂಬಿ ಬಂದವರನ್ನ ಕಾಪಾಡಿಕೊಳ್ಳುವುದು ನಮ್ಮ ಕರ್ತವ್ಯ ಅಲ್ಲವೇ?